ಮೊದಲ ಪ್ರಶ್ನೆ ಬಂದು ಅನುಸ್ವಾರ ಮತ್ತು ವಿಸರ್ಗಗಳಿಗೆ ಇವುಗಳ ಸಹಕಾರ ಬೇಕಾಗಿಲ್ಲ. ಆಪ್ಷನ್ಸ್ ಎ ಬಂದು ಹ್ರಸ್ವಸ್ವರಗಳ ಸಹಕಾರ, ಆಪ್ಷನ್ಸ್ ಬಿ ಬಂದು ವರ್ಗೀಯ ವ್ಯಂಜನಗಳ ಸಹಕಾರ, ಆಪ್ಷನ್ಸ್ ಸಿ ಬಂದು ಅವರ್ಗೀಯ ವ್ಯಂಜನಗಳ ಸಹಕಾರ, ಆಪ್ಷನ್ಸ್ ಡಿ ಬಂದು ಯಾವುದೇ ಸ್ವರಗಳ ಸಹಕಾರ ಅಲ್ಲ. ನಿಮಗೆ ನಾನು ಹತ್ತು ಸೆಕೆಂಡ್ ಟೈಮನ್ನು ಕೊಡ್ತೀನಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದಂತ ಹೇಳಿ. ಉತ್ತರ ಬಂದು ಸಿ, ಅವರ್ಗೀಯ ವ್ಯಂಜನಗಳ ಸಹಕಾರ. ನೋಡಿ ಸ್ನೇಹಿತರೆ, ನಮಗೆ ಒಟ್ಟು ಸ್ವರಗಳ ಸಹಾಯ ಬೇಕೇ ಬೇಕು. ಹಾಗೆ ಕೆಲವೊಮ್ಮೆ ಹಳೆಗನ್ನಡದಲ್ಲಿ ವರ್ಗೀಯ ವ್ಯಂಜನದ ಮುಂದೆಯೂ ಯೋಗವಾಹಕಗಳು ಬಂದಿರುವುದನ್ನು ನಾವು ಗಮನಿಸಬಹುದು. ನೋಡಿ, ಇವಾಗ ಎರಡನೇ ಪ್ರಶ್ನೆ ಬಂದು ವ್ಯಂಜನಕ್ಕೆ ಸ್ವರ ಸೇರಿಸಿದರೆ ಏನಾಗಬಹುದು? ಮೊದಲ ಆಪ್ಷನ್ಸ್ ಎ ಬಂದು ವ್ಯಂಜನಾಕ್ಷರ, ಆಪ್ಷನ್ಸ್ ಬಿ ಬಂದು ಗುಣಿತಾಕ್ಷರ, ಆಪ್ಷನ್ ಸಿ ಬಂದು ವ್ಯಂಜನ ಸ್ವರಾಕ್ಷರ, ಆಪ್ಷನ್ಸ್ ಡಿ ಬಂದು ಯಾವುದು ಅಲ್ಲ. ನಾನು ನಿಮಗೆ ಹತ್ತು ಸೆಕೆಂಡನ್ನು ಟೈಮ್ ಕೊಡ್ತೇನೆ. ಅದರಲ್ಲಿ ಉತ್ತರ ಯಾವುದಂತ ಹೇಳಿ. ಉತ್ತರ ಬಂದು ಗುಣಿತಾಕ್ಷರ. ನೋಡಿ ಸ್ನೇಹಿತರೆ, ಯಾವುದೇ ಮೂಲ ವ್ಯಂಜನಕ್ಕೆ ಅದಿಂದ ಔವರೆಗಿನ ಯಾವುದಾದರೊಂದು ಸ್ವರವನ್ನು ಸೇರಿಸಿದಾಗ ಬರುವ ರೂಪವನ್ನು ಗುಣಿತಾಕ್ಷರ ಎನ್ನುವರು. ನೆಕ್ಸ್ಟ್ ಪ್ರಶ್ನೆ ಬಂದು ನಾಗಾಳಿ ಪದದ ಅರ್ಥ. ಆಪ್ಷನ್ಸ್ ಎ ಬಂದು ಸಮುದ್ರ, ಆಪ್ಷನ್ಸ್ ಬಿ ಬಂದು ಪರ್ವತಗಳ ಸಮೂಹ, ಆಪ್ಷನ್ ಸಿ ಬಂದು ಇಳಿಜಾರು, ಆಪ್ಷನ್ ಡಿ ಬಂದು ತಿರುಳು. ನಾನು ನಿಮಗೆ ಹತ್ತು ಸೆಕೆಂಡನ್ನು ಟೈಮನ್ನು ಕೊಡ್ತೇನೆ. ಇದರಲ್ಲಿ ಸರಿಯಾದ ಉತ್ತರವನ್ನು ನೀವು ನನಗೆ ಹೇಳಿ. ಉತ್ತರ ಬಂದು ಬಿ, ಪರ್ವತಗಳ ಸಮೂಹ. ನೋಡಿ ಫ್ರೆಂಡ್ಸ್, ಇದನ್ನು ಹೇಗೆ ನಾವು ಬಿಡಿಸ್ಬೇಕಪ್ಪ ಅಂದರೆ ನೋಡಿ, ನಗ ಪ್ಲಸ್ ಅಳಿ ಇಜ್ಕೋಟ್ಲು ನಗಾಳಿ. ನೋಡಿ, ಇಲ್ಲಿ ನಗ ಎಂದರೆ ಪರ್ವತ, ಬೆಟ್ಟ ಎಂದು ಕರೆಯುತ್ತೇವೆ. ಇವಾಗ ಆಳಿ ಎಂದರೆ ಸಮೂಹ, ಗುಂಪು ಎಂದು ಕರೆಯುತ್ತೇವೆ. ಹಾಗೆ ಎರಡನ್ನೂ ಸೇರಿಸಿದಾಗ ನಗಾಲಿ ಪರ್ವತಗಳ ಸಮೂಹ ಎಂದು ಕರೆಯುತ್ತೇವೆ. ಹಾಗೆ ನಿಮಗೆ ಈ ಕ್ವಶನ್ಗಳು ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ.